ಇಲ್ಲಿಗೆ ಭಕ್ತರು ಯಾವ ರೀತಿಯ ಸಮಸ್ಯೆಗಳನ್ನ ಹೇಳ್ಕೊಂಡು ಬರ್ತಾರೆ, ಯಾವ ರೀತಿ ಅವರಿಗೆ ಪರಿಹಾರ ಸಿಗತ್ತೆ ಅಂತ?
ಇಲ್ಲಿ ಶಕ್ತಿ ಅಂತ ಹೇಳುವಂಥದ್ದು ಮದಿಮಾಳು ಮುಖ, ಮಾತೃಸ್ವರೂಪಿಣಿ, ಕರುಣಾಮಯಿ ಆದ ದುರ್ಗಾದೇವಿಯಮ್ಮನವರು. ಅದು ಹೇಳುವಾಗಲೇ ನಮಗೆ ಒಂಥರ ಇದಾಗ್ತಾ ಉಂಟು. ಅಂದರೆ ಮಾತೃ ಅಂತ ಹೇಳಿದರೆ ನಾವು ಏನು ತಪ್ಪು ಮಾಡಿದ್ರು ಕೂಡ ಅವರು ಮನ್ನಿಸ್ತಾರೆ. ಅದು ಕರುಣಾಮಯಿ, ಕರುಣೆ ಉಂಟು ಅವರಿಗೆ. ನಾವು ನೋಡಿ, ಈಗ ನಾವೊಂದು ಭಟ್ರುಗಳಲ್ಲ, ಆದ ಕಾರಣ ನಾವು ಇಷ್ಟು ಭಯವಾಗಿ ನಾವು ಹೇಳ್ತಿದ್ದೇವೆ. ಅದು ಅವರು ಮಾತೃಸ್ವರೂಪಿಣಿ ಮತ್ತು ಕರುಣಾಮಯಿ ದುರ್ಗಾದೇವಿ. ಇಲ್ಲಿಗೆ ಮನುಷ್ಯನಿಗೆ ಜೀವನಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳಿಗೋಸ್ಕರ ಬರ್ತಾರೆ, ಒಂದು ಎರಡಕ್ಕೆ ಅಂತ ಹೇಳಿಲ್ಲ. ಅದು ಅಮ್ಮನಿಗೆ ಮಾತ್ರ ಸಾಧ್ಯ. ಅದು ಅಂತ ಹೇಳಿದ್ರೆ ಈ ದುರ್ಗಾದೇವಿ ಅಮ್ಮನವರು ಸಾವಿರ ಹೆಸರುಗಳನ್ನು ಹೊತ್ತವರು, ಸಾವಿರ ಸಾವಿರ ಹೆಸರುಗಳನ್ನು ಕರೆಸಿಕೊಂಡವರು. ದುರ್ಗೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಆಚೆ ಹೋದರೆ ಚಾಮುಂಡಿ, ಎಲ್ಲವನ್ನು ಕೂಡ ಸಾವಿರ ಹೆಸರುಗಳನ್ನು ಮತ್ತು ಮಿಕ್ಕಿದ ಹೆಸರುಗಳನ್ನು ಕೂಡ ಅಮ್ಮನವರು ಕರೆಸಿಕೊಂಡವರು. ಮಾತೃಸ್ವರೂಪಿಣಿ, ಮದಿಮಾಳು ಮುಖ, ಕರುಣಾಮಯಿ ದುರ್ಗಾದೇವಿ ಅಮ್ಮನವರು. ಇಲ್ಲಿಗೆ ತುಂಬ ಜನ ದೊಡ್ಡ ಮಟ್ಟಿನ ಕೆಲವು ಕಾಯಿಲೆ ಕಸಾಲೆಗಳನ್ನು ಎದುರಿಸಿ ಅನುಭವಿಸಿ ಇನ್ನು ಕೊನೆಯದಾಗಿ ಇಲ್ಲಿಗೊಮ್ಮೆ ಹೋಗಿ ಬರುವ ಅಂತೇಳಿ ಈಗ ಬರ್ತಿದ್ದಾರೆ. ಬಂದವರಿಗೆ ಎಲ್ಲವೂ ಕೂಡ ಕಡಿಮೆ ಆಗಿ ಈಗ ಒಂದು ಮದುಮಗನಾಗಿ ಇದ್ದವರು ಕೂಡ ಇದ್ದಾರೆ. ಅಂದರೆ ಇಲ್ಲಿಗೆ ಬಂದು ಪ್ರಥಮವಾಗಿ ಇಲ್ಲಿ ಬರಬೇಕು ಅಂತಂದ್ರೆ ಅಲ್ಲಿ ಕೂತ್ಕೊಂಡುವಾಗ ಪಾಪ ಈ ಥರ ಆಗ್ತಾ ಉಂಟು, ಅಂದರೆ ಅಷ್ಟು ತ್ರಾಣ ಇರಲಿಲ್ಲ.
ಅಷ್ಟು ಅನಾರೋಗ್ಯದಿಂದ.
ಈಗ ಮದುಮಗನಾಗಿ ಮೊನ್ನೆ ಸೊಸೈಟಿ ಓಟಿಗೆ ಕೂಡ ನಿಂತು ಅದ್ರಲ್ಲಿ ಕೂಡ ವಿಜೇತರಾಗಿದ್ದಾರೆ ಅವರು. ಅದು ಬೇರೆ ವಿಷಯ, ಅದು ಕೂಡ ಅಷ್ಟೊಂದು ಪ್ರಭಾವ ಇದೆ. ಆರೋಗ್ಯ ಎಲ್ಲ ನಮ್ಮ ಪ್ರಾರ್ಥನೆ ಇಷ್ಟೇ. ಅವರಿಗೆ ಸಣ್ಣ ಮಗು, ಪತ್ನಿ ಸಣ್ಣ ಪ್ರಾಯದವರು. ನಮಗೆ ನಮ್ಮ ಆಶೆ ಇಷ್ಟೇ, ಯಾರು ಬಂದರೂ ಕೂಡ ಅವರಿಗೆ ಮದುಮಗನಾಗಿ ಅಮ್ಮನವರು ಮಾಡಿಕೊಡ್ಲಿ ಅಂತ ನಮ್ಮ ಆ ಪ್ರಾಯದವರಿಗೆ ಅಂತ ಒಂದು, ಮತ್ತೆ ನಮ್ಮ ಅಮ್ಮನ ಪ್ರಾಯದವರಿಗೆ ಆದರೆ ಅಮ್ಮನಿಗೆ ಅವರಿಗೇನು ಬೇಕೋ ಹಾಗೆ ನಾವು ಪ್ರಾರ್ಥನೆ ಮಾಡಿಕೊಳ್ತೇವೆ. ಹಾಗೆಂತೇಳಿ ಇತ್ತೀಚೆಗೆ ಒಂದು 6 ತಿಂಗಳಿಗೆ ಮೊದಲೊಮ್ಮೆ ಒಂದು ಸುಳ್ಯದಿಂದ ಒಂದು ಟೀಚರ್ ಬಂದಿದ್ದರು. ಅವರಿಗೆ ಫುಲ್ ಚರ್ಮ ಕಪ್ಪು, ಈ ಬ್ಲೌಸ್ ಸ್ವಲ್ಪ ಮೇಲೆ ಎತ್ತಿದ್ರೆ ಕಪ್ಪು, ಎಲ್ಲಿ ಡ್ರೆಸ್ ಇಲ್ಲ, ಬಟ್ಟೆ ಇಲ್ಲ, ಆ ಜಾಗಕ್ಕೆ ಚಂದ ಉಂಟು, ಮುಖ ಕುತ್ತಿಗೆ ಇಷ್ಟೆಲ್ಲ ಚಂದ ಉಂಟು, ಒಳಗೆ ಸ್ವಲ್ಪ ಈಚೆ ಮಾಡಿ ನೋಡಿದರೆ ಕಪ್ಪು. ಹಾಗೆಂತೇಳಿ ಯಾರೋ ಹೇಳಿ ಬಂದರು. ಬಂದು ಈಗ ಒಂದು ಆ ಸಲಕ್ಕೆ 6 ತಿಂಗಳಿಗೆ ಮೊದಲು ಒಂದು 3 ಸಲ ಬಂದರು, 3 ವಾರ ಅಂದರೆ ಇಲ್ಲಿಗೆ ಬರುವುದು ಅಂಥದಕ್ಕೆಲ್ಲ ಒಂದು 3 ಮಂಗಳವಾರ ಅಥವಾ 3 ಶುಕ್ರವಾರ, 3 ಆದಿತ್ಯವಾರ ಹೀಗೆ ಬರಬೇಕು ಅಂತ ಒಂದು ಜ್ಯೋತಿಷರು ಹೇಳಿದ್ದಾರೆ. ಹೀಗೆ ಅವರನ್ನು ಹೇಳಿ ಬರಲಿಕ್ಕೆ ಹಾಗೆ ಆ ಥರ ಬಂದಿದ್ದರು. ಬಂದು ಮೊನ್ನೆ ಈಗ 6 ತಿಂಗಳು ಕಳೆಯಿತು, ಪುನಃ ಬಂದಿದ್ದಾರೆ. ತುಂಬ ಚೆನ್ನಾಗಿ ಆಗಿದ್ದಾರೆ. ಪೂರ್ತಿ ಕಡಿಮೆ ಆಗಲಿಲ್ಲ, ಕಡಿಮೆ ಆಗ್ತಾ ಉಂಟು, ವಿಶ್ವಾಸ ಉಂಟು ಅವರಿಗೆ ಕಡಿಮೆ ಆಗ್ಬೋದು ಅಂತ ವಿಶ್ವಾಸ. ಮದ್ದು ಯಾರು ಮಾಡ್ತಾರೆ ಗೊತ್ತಿಲ್ಲ, ಆ ಮದ್ದನ್ನು ಫಲಿಸುವಂಥವ್ರು ಅಮ್ಮನವರು.
ಪ್ರಾರ್ಥನೆ ಮಾಡಿ ಹೋಗ್ತಾರೆ.
ಹೌದು, ಪ್ರಾರ್ಥನೆ ಮಾಡಿಸಿ ಆ ಮೂಲ ಮೃತ್ತಿಕೆಯ ತೀರ್ಥವನ್ನು ನಾವು ಕೊಡ್ತಿದ್ದೇವೆ. ಹಾಗಂತೇಳಿ ಅದನ್ನು ಫಲಿಸುವವರು ಆ ಮಹಾಶಕ್ತಿ ಮದಿಮಾಳು ಮುಖ ಕರುಣಾಮಯಿ ದುರ್ಗಾದೇವಿ ಅಮ್ಮನವರಿಂದ ನಮಗೆ ಸ್ಪಷ್ಟವಾಗಿ ಅವರಿಗೆ ಅರ್ಥ ಆದರೂ ನಾವು ಹೇಳ್ತಿದ್ದೇವೆ, ಅವರು ಹೇಳಿದ್ರೆ ನಾವು ಹೇಳ್ತಿದ್ದೇವೆ ಅಷ್ಟೇ. ಹಾಗೆ
ಈಗ ಹೆಸರಲ್ಲೇ ಮದಿಮಾಳು ಅಂತ ಇದೆ. ಈಗ ಸೊ ಮದುವೆ ಆಗದವ್ರು ಬಂದು ಕೂಡ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು
ಖಂಡಿತ. ಹಾಗೆಂತೇಳಿ ಮದಿಮಾಳು ಮುಖ ಅಂತ ಹೇಳುವಂಥದ್ದು ಮದುವೆ ಆಗದವರಿಗೆ ಇಲ್ಲಿ ವ್ಯವಸ್ಥೆ ಮದುವೆ ಆಗ್ತದೆ ಅಂತ ಹೇಳಿ ಅಲ್ಲ, ಅದು ದುರ್ಗಾದೇವಿ ಅಮ್ಮನವರನ್ನು ಮದುಮಗಳ ರೂಪದಲ್ಲಿ ಅಷ್ಟು ಚಂದವಾಗಿ ನಿಮಗೆ ಇವತ್ತು ಕೂಡ ಕಂಡಿರ್ಬೋದು ಎಷ್ಟು ಹೇಗೆ ಇದು ನಿತ್ಯ ಆಗುವಂಥದ್ದು. ಇದು ಇಷ್ಟು ಚಂದ ಕೆಲವು ಕಡೆಗಳಲ್ಲಿ ಕಡಿಮೆ ಅಲ್ಲ, ನಾನು ಹೇಳೋದು ಅಂತ ಹೇಳಿಲ್ಲ, ಕೆಲವು ಕಡೆ ಕಡಿಮೆ. ಇಷ್ಟು ಚಂದ ಒಂದು ಆಗ್ತದೆ ಅಂತ ಹೇಳಿದ್ರೆ ಅದು ಅವರ ಸೌಭಾಗ್ಯ ಮತ್ತು ನಮ್ಮ ಭಾಗ್ಯ. ನಮ್ಮ ಒಂದು ಕೈಯಿಂದ ಅವರನ್ನು ಅಷ್ಟು ಚಂದ ನಾವು ಮಾಡ್ತಿದ್ದೇವೆ. ಹಾಗೆ ಅದಕ್ಕೆ ಬೇಕಾಗಿ ಅವರನ್ನು ಮದಿಮಾಳು ಮುಖ ದುರ್ಗಾದೇವಿ ಅಂತ. ಈ ಹೂವೆಲ್ಲ ಭಕ್ತಾದಿಗಳು ಕೊಟ್ಟದ್ದು ಹೊರತು ನಾವು ಹಣ ಕೊಟ್ಟು ತಂದದ್ದಲ್ಲ. ಇಲ್ಲಿಂದ ಬೆಳಿಗ್ಗೆ ಎಲ್ಲ ಮನೆಯಿಂದ ಕೂಡ ಹೂವು ಬರ್ತದೆ, ತಂದು ಕೊಟ್ಟು ಭಕ್ತಾದಿಗಳು ಇಲ್ಲಿಯ ಹತ್ತಿರದವರು ಮತ್ತು ದೂರದ ಬರೋರು ತಂದು ಕೊಡ್ತಾರೆ.
ಇನ್ನು ಇಲ್ಲಿ ಪೂಜಾ ಟೈಮಿಂಗ್ಸ್ ಹೇಗೆ, ಯಾವ ಒಂದು ವಾರದಲ್ಲಿ ವಿಶೇಷ ದಿನ ಆ ಥರ ಏನಾದರೂ ಇದೆಯಾ ಅಂತ?
ಹಾಗಿರುವಾಗ ಇಲ್ಲಿ ಬೆಳಿಗ್ಗೆ ಪ್ರತಿ ನಿತ್ಯ ದಿವಸಕ್ಕೆ ಒಂದೇ ಹೊತ್ತು ಪೂಜೆ, ಅದು ಬೆಳಿಗ್ಗೆ 7:30 ಗಂಟೆಗೆ ಪೂಜೆ ಆಗ್ತಾ ಉಂಟು. ನಾವು ಇಲ್ಲಿಗೆ 6 ಗಂಟೆ ತಲುಪ್ತೇವೆ. 6 ಗಂಟೆಗೆ ತಲುಪಿ ಆದಷ್ಟು ನಮಗೆ ಶ್ರದ್ಧಾಭಕ್ತಿಯಿಂದ ಅಮ್ಮನವರ ಕೆಲಸವನ್ನು ನಾವು ತುಂಬ ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡು 7:30ಗೆ ಪೂಜೆಗೆ ತಯಾರಾಗ್ತೇವೆ. ಅಷ್ಟು ಜನಗಳು ಬರ್ತಾರೆ. ಹಾಗೆ ಮತ್ತೆ ತಿಂಗಳಿಗೊಮ್ಮೆ ವಿಶೇಷವಾದ ಕಾರ್ಯಕ್ರಮ ಉಂಟು. ತುಳು ತಿಂಗಳಲ್ಲಿ ಸುರುವಿನ ಮಂಗಳವಾರ ನಿಮಗೆ ಗೊತ್ತಿರ್ಬೋದು, ಸಂಕ್ರಮಣ ಕಳೆದು ಸುರುವಿನ ಮಂಗಳವಾರ, ಅದು ತುಳು ತಿಂಗಳ ಸುರುವಿನ ಮಂಗಳವಾರ. ಹಾಗೆ ಪ್ರತಿ ತಿಂಗಳ ಸಂಕ್ರಮಣ ಕಳೆದು ಸುರುವಿನ ಮಂಗಳವಾರ ಸಂಜೆ ಬೆಳಿಗ್ಗೆ ನಿತ್ಯ ಪೂಜೆ ಉಂಟು 7:30 ಗಂಟೆಗೆ. ಸಂಜೆ 6ರಿಂದ 8ರ ತನಕ ವಿಶೇಷ ಭಜನಾ ಸೇವೆ ಅಮ್ಮನವರಿಗೆ, ನಂತರ ಮಹಾಪೂಜೆ, ಪ್ರಸಾದ ವಿತರಣೆ ಹೀಗೆಲ್ಲ ಆಗ್ತಾ ಉಂಟು. ಹೆಚ್ಚು ಕಮ್ಮಿ 100 ಜನ, 80-100 ಹೀಗೆಲ್ಲ ಇರ್ತಾರೆ. 25 ಇರ್ಲಿಕ್ಕೂ ಸಾಕು, ಈಗ ಜನ ಜಾಸ್ತಿ ಇರ್ತಾರೆ.
ಈಗ ನವರಾತ್ರಿ ಸಮಯದಲ್ಲೆಲ್ಲ
ನವರಾತ್ರಿ ಸಮಯದಲ್ಲಿ ಹೆಚ್ಚು ಕಮ್ಮಿ ತುಂಬ ಜನ ಸೇರಿದ್ರು, 1,000 ಜನ ಸೇರಿದ್ರು. ಹಾಗೆ ನವರಾತ್ರಿಯಲ್ಲಿ ಬೆಳಿಗ್ಗೆ ಗಣಪತಿ ಹೋಮ ಆಯಿತು, ನಂತರ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ ಆಯಿತು ನವರಾತ್ರಿಯಲ್ಲಿ. ನಂತರ ಅಮ್ಮನಿಗೆ ತುಂಬ ಚಂದದ ಅಲಂಕಾರ ಮಾಡಿದರು ತಂತ್ರಿವರ್ಯರಿಂದ. ಮಧ್ಯಾಹ್ನಕ್ಕೆ ಮಹಾಪೂಜೆ ಆಯಿತು, ಅನ್ನಪ್ರಸಾದ ಭೋಜನ ವಿತರಣೆ ಆಯಿತು. ನಂತರ ಸಂಜೆ ಭಜನಾ ಕಾರ್ಯಕ್ರಮ ಇಟ್ಟುಕೊಂಡು ಸಂಜೆಯ ಕಾರ್ಯಕ್ರಮವನ್ನು ಮಾಡಿದ್ದೇವೆ ನಾವು. ಪ್ರತಿ ಒಂದು ಹಿಂದೂ ಭಕ್ತಾದಿಗಳಿಗೆ ಹೇಳುವಂತ ಅಂತ ಹೇಳಿದ್ರೆ, ದೇವಸ್ಥಾನ ಕಟ್ಟಿ ಆಗಿದೆ, ಇನ್ನು ನಾವು ಅಭಿವೃದ್ಧಿ ಆಗ್ಬೋದು ಅಂತ ಹೇಳುವಂಥದ್ದು ಅದು ಕನಸು ಇರಬಾರ್ದು. ದೇವಸ್ಥಾನ ಕಟ್ಟಿದ ಆದ ನಂತರ ನಾವು ವಾರಕ್ಕೊಮ್ಮೆಯ ತಿಂಗಳಿಗೊಮ್ಮೆಯ ಇಂಥ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟುಕೊಂಡು ಬೇಕು. ಯಾವತ್ತು ನಾವು ರೀಚಾರ್ಜ್ ಮಾಡಿದ್ದು ತಿಂಗಳಿಗೊಮ್ಮೆ ಮುಗೀತದೆಯೋ ಅದೇ ಥರ ಇಂಥ ಸೇವೆಗಳನ್ನು ಮಾಡಿ ಅದಕ್ಕೊಂದು ಸಮಯ ಉಂಟು, ಅದು ಕೂಡ ವಿಶೇಷ. ಮಾತ್ರ ಅಮ್ಮನವರಿಗೆ ನಾವು ಯಾವತ್ತೂ ಕಡಿಮೆ ಮಾಡಬಾರ್ದು. ಕಡಿಮೆ ಮಾಡಿದರೆ ಅಲ್ಲಿಂದ ಅಲ್ಲಿಗೆ ಇರ್ಬೋದು ಅಷ್ಟೇ. ಅಮ್ಮನವರಿಗೆ ಕೊಡ್ತಾ ಇದ್ದರೆ ಅಮ್ಮನವರು ನಮಗೆ ಅಮ್ಮನವರಿಗೆ ಒಂದು ಕೊಟ್ಟರೆ ನಮಗೆ ಅಮ್ಮನವರು 9 ಕೊಡ್ತಾರೆ, ನಮಗೆ ಸತ್ಯವಾಗಿ ನಮಗೆ ತಿಳಿದ ವಿಷಯ. ಅದಕ್ಕೆ ಬೇಕಾಗಿ ನಾನು ಎಲ್ಲ ಭಕ್ತಾದಿಗಳಿಗೆ ತಿಳಿಯುವಾಗೆ ಹೇಳುವುದಂತ ಹೇಳಿದರೆ, ತಿಂಗಳಿಗೊಮ್ಮೆ ಸರ್ವಸೇವೆಯ ಅಥವಾ ಹೂವಿನ ಪೂಜೆಯನ್ನು ಮಾಡಿಸಿಕೊಂಡು ವಿಶೇಷವಾದ ಪ್ರಾರ್ಥನೆ ಮಾಡಿಸಿಕೊಂಡು ಪ್ರಸಾದ ತಗೊಂಡು ಹೋಗಿ ಉತ್ತರೋತ್ತರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಉಂಟು. ಅದೇ ಥರ ಪ್ರತಿ ಶುಕ್ರವಾರವ, ಪ್ರತಿ ಮಂಗಳವಾರ, ಪ್ರತಿ ಆದಿತ್ಯವಾರವ ಆದಷ್ಟು ಭಕ್ತಾದಿಗಳು ಇಂಥ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ಒಂದು ಉತ್ತರೋತ್ತರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಉಂಟು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈಗ ಪೂಜೆ ಬೆಳಗ್ಗೆ 7:30ಗೆ ಮಾತ್ರ ಇರೋದು ಅಥವಾ ಭಕ್ತರು ಬರಬೇಕು ಅಂದ್ರೆ ಎಷ್ಟೊತ್ತಿಗೆ ಬರಬೇಕು?
ಅದು ಈಗಿನ ಇದರಲ್ಲಿ ಈ ಒಂದು ಹಳ್ಳಿ ಗ್ರಾಮಾಂತರ ಪ್ರದೇಶ ಆದ ಕಾರಣ ನಮಗೆ ಬೇರೆ ಬೇರೆ ನಮಗೆ ಕೂಡ ಉದ್ಯೋಗಗಳುಂಟು. ಮತ್ತೊಂದು ಕ್ಷೇತ್ರವನ್ನು ಎಷ್ಟು ಹೊತ್ತಿಗೆ ಓಪನ್ ಇಡಲಿಕ್ಕೆ ಸಹ ಆಗುವುದಿಲ್ಲ, ಅದಕ್ಕೆ ಒಂದು ನೀತಿ ನಿಯಮಗಳುಂಟು. ಇನ್ನು ಇವತ್ತೇನೋ ಒಂದು ಅಮ್ಮನವರಿಗೆ ಅಡ್ಡ ಬಿದ್ದು ಎರಡನೇ ಸಲ ಒಂದು ದಿವಸದಲ್ಲಿ ಓಪನ್ ಮಾಡಿದ್ದು, ಅದು ತಮಗೆ ಬೇಕಾಗಿ, ನೀವು ಭಕ್ತರಾದ ಕಾರಣ, ನಮ್ಮ ಊರಿನವರಾದ ಕಾರಣ ಮಾಡಿದ್ದು. ಹಾಗೆ ಪರಿಚಯ ಇಲ್ಲದವರು ಅದನ್ನು ಹಾಗೆ ಮಾಡಲಿಕ್ಕಿಲ್ಲ ನಾವು. ಅಂದರೆ ಏನು ಈಗಿನ ಕಾಲಾವಸ್ಥೆ ಹಾಗೆ ಉಂಟು. ಹಾಗಿರುವಾಗ ಅದು ಅಮ್ಮ, ಅದು ಅದರಲ್ಲಿ ಯಾವುದೇ ತಪ್ಪುಗಳಿಲ್ಲ. ಅಮ್ಮನವರು ಯಾರು ಬಂದರೂ ಕೂಡ, ಭಕ್ತರು ಬಂದರೆ ಅಮ್ಮನವರು ನಡುರಾತ್ರಿ ಬಂದರೂ ನಾವು ತಯಾರಿದ್ದೇವೆ. ಯಾಕಂದರೆ ಆ ಭಕ್ತರಾಗಿರಬೇಕು ಪುನಃ ಶಕ್ತಿಯ ಅಂತರಾಗಿರಬಾರ್ದು ಹೇಳೋದು ನನ್ನ ಒಂದು ಅನಿಸಿಕೆ ಕೂಡ. ಹಾಗೆ
ಸರ್, ನಮ್ಮ ತಾಲೂಕಿನಲ್ಲಿ ಇಂಥದ್ದೊಂದು ಕಾರ್ಣಿಕದ್ದು ಇಂಥದ್ದೊಂದು ವಿಶೇಷ ದೇವಸ್ಥಾನ ಇದೆ ಅನ್ನೋದು ಬಹುತೇಕರಿಗೆ ಕೂಡ ಗೊತ್ತಿಲ್ಲ. ನಾನು ಈ ಊರಿನವಳಾದ್ರೆ ನನಗೂ ಕೂಡ ಸರಿಯಾದ ಮಾಹಿತಿ ಇರಲಿಲ್ಲ. ಇಲ್ಲಿಯ ಐತಿಹ್ಯ ಏನು, ಇಲ್ಲಿಯ ಆರಾಧನೆ ಯಾವ ರೀತಿ ನಡೆಯುತ್ತೆ ಎಲ್ಲವನ್ನ ಕೂಡ ತುಂಬಾ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ರಿ. ಧನ್ಯವಾದ ಸರ್.
ಧನ್ಯವಾದಗಳು ನಿಮಗೆ ಕೂಡ, ಮಾಧ್ಯಮದವರಿಗೆ ಧನ್ಯವಾದಗಳು.